ಈ ಕಾಡು, ಕಾಡು ಪ್ರಾಣಿ ಮತ್ತು ಪಕ್ಷಿಗಳ ಸಂರಕ್ಷಣೆ ವಿಷಯದಲ್ಲಿ ನಮ್ಮ ಸರ್ಕಾರದ ನೀತಿ ಅದೆಷ್ಟು ವಿರೋಧಾಭಾಸದಿಂದ ಕೂಡಿದೆ ಅಂದರೆ, ಮೊನ್ನೆ ನಮ್ಮ ರಾಜ್ಯ ಸರ್ಕಾರದ ಅರಣ್ಯ ಸಚಿವರು ಒಂದು ಹೇಳಿಕೆ ನೀಡಿ ಅದನ್ನು ವಾಪಸ್ ತಗೊಂಡ್ರು. ಅದೇನಪ್ಪ ಅಂದರೆ, ಇನ್ನು ಕಾಯ್ದಿಟ್ಟ ಅರಣ್ಯ ಪ್ರದೇಶಗಳಿಗೆ ಜನರು ತಮ್ಮ ಸಾಕು ಪ್ರಾಣಿಗಳನ್ನು ಮೇಯ್ಲಿಕ್ಕೆ ಬಿಡಕೂಡ್ದು ಅನ್ನೋದು ಅವರ ಆದೇಶ ಆಗಿತ್ತು. ತದನಂತರ ರೈತರಿಂದ ಬಂದ ವಿರೋಧವನ್ನು ನೋಡಿ ಆ ಆದೇಶವನ್ನು ವಾಪಸ್ ತಗೊಂಡ್ರು. ಏನಪ್ಪ ಅಂದರೆ, ಅರಣ್ಯದಲ್ಲಿ ಕಾಯ್ ಕಾಯ್ದಿಟ್ಟ ಅರಣ್ಯದಲ್ಲಿ ಸಾಕು ಪ್ರಾಣಿಗಳನ್ನು ಬಿಡಬಾರ್ದು ಅಂದರೆ ಹಿಂದಿನಿಂದಲೂ ಕೂಡ ಅಲ್ಲೇ ಮೇಯ್ಸ್ಕೊಂಬಂದಿರ್ತಾರೆ. ಅವ್ರು ಏನು ಮಾಡಬೇಕು? ಮತ್ತು ಕಾಯ್ದಿಟ್ಟ ಅರಣ್ಯ ಪ್ರದೇಶದ ಪಕ್ಕದಲ್ಲೇ ಗ್ರಾಮಗಳು ಇದ್ದಾವೆ, ಅವು ಸಹಜವಾಗಿಯೇ ದನಗಳು ಕರುಗಳು ಮೇವಿಗೆ ಹೋದೇ ಹೋಗ್ತವೆ. ಅಲ್ಲದೆ ಇವರು ಸಾಕು ಪ್ರಾಣಿಗಳನ್ನು ಕಾಡಿಗೆ ಬಿಡಬಾರ್ದು ಅನ್ನೋದಾದರೆ, ಕಾಡಿನಲ್ಲಿರುವ ಜಿಂಕೆ ನವಲು ಇವತ್ತು ರೈತರ ಹೊಲಗಳಿಗೆ ನುಗ್ಗಿ ಬೆಳೆಯನ್ನು ಹಾಳು ಮಾಡ್ತಾ ಇದ್ದಾವೆ. ರೈತರು ಭೂಮಿಗೆ ಬೆಳೆಯನ್ನೇ ಇಕ್ಕದೆ ಕ ಜಿಂಕೆ ಮತ್ತು ನವಲಿಗೆ ಹೆದರಿ ನೂರಾರು ಎಕರೆಯನ್ನು ಬೀಳ್ಬಿಟ್ಟಿದ್ದಾರೆ. ಇದಕ್ಕೆ ಪರಿಹಾರ ಇಲ್ವಾ? ಈ ನಮ್ಮ ಸರ್ಕಾರದ ಅಸಂಬದ್ಧ ನೀತಿ ನಿಯಮಗಳ ಪ್ರಕಟಣೆಗಳೇ ಈ ಕಾಡು, ಕಾಡು ಪ್ರಾಣಿಗಳು ಮತ್ತು ಪಕ್ಷಿಗಳ ಮಾರಣ ಹೋಮಕ್ಕೆ ಕಾರಣವಾಗ್ತಿದೆ ಅನ್ನೋದನ್ನು ಈ ಬಾವಲಿಯೊಂದರ ಉದಾಹರಣೆ ಮೂಲಕ ನಿಮಗೆ ತಿಳಿಸ್ಕೊಡ್ತೇನೆ ನೋಡಿ. ಈ ಕೋವಿಡ್ ನೈನ್ಟೀನ್ ಇತ್ತಲ್ಲ, ಆ ಟೈಮ್ನಲ್ಲಿ ಇಂಡಿಯನ್ ಕೌನ್ಸಿಲ್ ಫಾರ್ ಮೆಡಿಕಲ್ ರಿಸರ್ಚ್ನ ಒಂದು ಅಧ್ಯಯನ ದಕ್ಷಿಣ ಭಾರತದಲ್ಲಿ ಕಂಡುಬರುವ ಬಾವಲಿಗಳಲ್ಲಿ ಬ್ಯಾಟ್ ಕರೋನಾ ವೈರಸ್ ಇದೆ ಅಂತೇಳಿ ಒಂದು ಪ್ರಕಟಣೆ ತಿಳಿಸ್ತು. ಇದನ್ನು ಓದಿದ ಜನ ಈ ಎಲ್ಲಿ ಈ ಬಾವಲಿಗಳಿದ್ವಲ್ಲ ಆ ಮರಗಳನ್ನು ಕಡಿಲಿಕ್ಕೆ ಶುರು ಮಾಡಿದರು. ಮತ್ತು ಬಾವಲಿಗಳು ಆರು ಬರ್ತವೆ ಅನ್ನೋ ಕಾರಣಕ್ಕೆ ತಮ್ಮ ಮನೆಯ ಮುಂದಿದ್ದಂತಹ ಸೀಬೆ ಗಿಡವನ್ನು, ಮಾವಿನ ಗಿಡವನ್ನು ಮತ್ತು ಈ ಬಾವಲಿಗಳು ಬರ್ತಿದ್ದ ಮರಗಳನ್ನೇ ಕಡಿದು ನಾಶ ಮಾಡಿದರು. ಆ ಮೂಲಕ ಸಾವಿರಾರು ಬಾವಲಿಗಳು ನಾಶವಾದವು. ಅದೇನೋ ಸಾಂಕ್ರಾಮಿಕ ಕಾಯಿಲೆ ಕರೋನಾದಿಂದ ಆಗಾಯಿತು, ನೂರಾರು ಸಾವಿರಾರು ಬಾವಲಿಗಳು ನಾಶವಾದವು, ಅದನ್ನೊಂದು ಪಕ್ಕಕ್ಕಿಡೋಣ. ಆದರೆ ಇದೇ ಅರಣ್ಯ ಇಲಾಖೆ ತಾನು ಕಾಯ್ದಿಟ್ಟ ಅರಣ್ಯ ಪ್ರದೇಶದಲ್ಲಿರುವಂತಹ ಹಳೆಯ ಮರಗಳನ್ನು ಆಗೊಮ್ಮೆ ಈಗೊಮ್ಮೆ ಹರಾಜು ಮಾಡ್ತದೆ. ಅವನ್ನು ಖಾಸಗಿಯಾಗಿ ಕೊಂಡಂತಹ ವ್ಯಕ್ತಿಗಳು ಕಡಿದು ತಗೊಂಡು ಹೋಗ್ತಾರೆ. ಹೀಗೆ ಕಡಿದು ತಗೊಂಡು ಹೋಗುವ ಆ ಹಳೆಯ ಮರಗಳಲ್ಲಿ ಬಾವಲಿಗಳು ವಾಸವಾಗಿರೋದನ್ನು ನೋಡಲ್ಲ, ಅವುಗಳನ್ನು ಕೂಡ ನಾಶ ಮಾಡ್ತಾರೆ, ಅಂದರೆ ಕತ್ತರಿಸ್ತಾರೆ. ಆಗ ಸಾವಿರಾರು ಬಾವಲಿಗಳು ಬೇರೆಡೆ ಹೋಗೋದಲ್ಲದೆ ತಮ್ಮ ಮರಿಗಳನ್ನು ಅಲ್ಲೇ ಬಿಟ್ಟು ಅವು ನಾಶವಾಗಿ ಹೋಗ್ತವೆ. ಅಷ್ಟಲ್ಲದೆ ಹಕ್ಕಿ ಪಕ್ಷಿಗಳು ಕೂಡ ಆ ಮರದಲ್ಲಿ ಗೂಡು ಕಟ್ಕೊಂಡಿರ್ತವೆ, ಅವು ಕೂಡ ನಾಶವಾಗ್ತವೆ. ಈ ಬಾವಲಿ, ಅಳಿಲು, ಮೊಲ, ಕಾಡು ಹಂದಿ, ಉಡ, ಪಾರಿವಾಳ, ಕೆಂಬೂತ ಅಥವಾ ಸಂಬರ್ಗಾಗಿಯಂತಹ ಪ್ರಾಣಿ ಪಕ್ಷಿಗಳನ್ನು ತಿನ್ನುವ ಅಭ್ಯಾಸವನ್ನು ಈ ನಮ್ಮ ಬುಡಕಟ್ಟು ಸಮುದಾಯ ಮತ್ತು ಅಲೆಮಾರಿ ಸಮುದಾಯಗಳಾದಂಥ ಅಕ್ಕಿ ಪಿಕ್ಕೇರು, ಬುಡಗ ಜಂಗಮ ಇತ್ಯಾದಿ ಸಮುದಾಯದವರು ಅವುಗಳನ್ನು ತಿನ್ನುವ ಅಭ್ಯಾಸವನ್ನು ಭಾಳ ಹಿಂದಿನಿಂದಲೂ ಕೂಡ ಬೆಳೆಸ್ಕೊಂಬಂದಿದ್ದಾರೆ. ಯಾಕೆಂದರೆ ಅವುಗಳಲ್ಲಿ ಕಾಯಿಲೆಯನ್ನು ವಾಸಿ ಮಾಡುವಂತಹ ಔಷಧೀಯ ಗುಣ ಇದೆ ಅಂತೇಳಿ ನಂಬಿದ್ದಾರೆ. ಆದರೆ ಒಮ್ಮೆಗೆ ಸಾವಿರಾರು ಬಾವಲಿಗಳನ್ನು, ಪಕ್ಷಿಗಳನ್ನು ನಾಶ ಮಾಡುವಂತಹ ಅರಣ್ಯ ನೀತಿಗಳಿಗೆ, ಸರ್ಕಾರದ ನೀತಿ ನಿಯಮಗಳಿಗೆ ಶಿಕ್ಷೆ ಇಲ್ಲ. ಅದೇ ಈ ಬುಡಕಟ್ಟು ಸಮುದಾಯಗಳು ಅಥವಾ ಅಲೆಮಾರಿ ಸಮುದಾಯಗಳು ಒಂದು ಅಳಿಲನ್ನು ಬಾವಲಿಯನ್ನು ಒಡೆದು ತಿಂದರೆ ಅದಕ್ಕೆ ಘೋರ ಶಿಕ್ಷೆಯನ್ನು, ಜೈಲು ಶಿಕ್ಷೆಯನ್ನು ವಿಧಿಸಲಾಗ್ತಾ ಇದೆ. ಆತ್ಮೀಯ ವೀಕ್ಷಕರೇ, ಈಗ ನೇರವಾಗಿ ಮುಖ್ಯ ವಿಷಯಕ್ಕೆ ಬಂದ್ಬಿಡ್ತೀನಿ. ಈ ಬಾವಲಿಗಳಿದಾವಲ್ಲ, ಇವು ನಿಶಾಚರ ಜೀವಿಗಳು, ಅಂದರೆ ರಾತ್ರಿ ಸಂಚಾರಿ ಜೀವಿಗಳು. ಸಾವಿರಾರು ಒಂದೇ ಮರದ ಅಡಿಯಲ್ಲಿ ವಾಸ ಮಾಡ್ತಿರ್ತವೆ. ಅವು ರಾತ್ರಿನಲ್ಲಿ ಹೋಗಿ ಆಹಾರವನ್ನು ಹುಡುಕ್ತವೆ. ಹೀಗೆ ಆಹಾರವನ್ನು ಹುಡುಕುವಾಗ ಅಡಿಕೆ ತೋಟಗಳಿಗೆ ನುಗ್ಗಿ ಅಡಿಕೆಯನ್ನು ತಿಂತವೆ. ಅಡಿಕೆಯನ್ನು ಅದೆಷ್ಟು ತಿಂತವೆ ಅಂದರೆ ನಿಜಕ್ಕೂ ಕೂಡ ಒಂದು ಅಡಿಕೆ ಗೊನೆಯನ್ನೇ ನಾಶ ಮಾಡ್ತವೆ. ಈ ಅಡಿಕೆಯನ್ನು ತಿಂದು ಮತ್ತೆ ಬಾಯಲ್ಲಿ ತಗೊಂಡೋಗ್ತಿರ್ತವಲ್ಲ, ಅದನ್ನು ಅಲ್ಲಲ್ಲಿ ಉದುರಿಸೋಗ್ತಾರೆ. ಆ ಉದುರಿಸಿದ ಅಡಿಕೆಯನ್ನು ಆಯುವಂತಹ ಸಂಪ್ರದಾಯ ಇವತ್ತಿಗೂ ಕೂಡ ಮಲೆನಾಡಿನಲ್ಲಿದೆ. ಈ ಬಾವಲಿಗಳ ಕಾಟದಿಂದ ಅಡಿಕೆಯನ್ನು ಸಂರಕ್ಷಣೆ ಮಾಡ್ಕೊಳ್ಳಿಕ್ಕೆ ರೈತರು ಕಂಡುಕೊಂಡಿರುವ ಪರಿಹಾರ ಏನಪ್ಪ ಅಂದರೆ, ಈ ಸತ್ತ ಬಾವಲಿಯೊಂದನ್ನು ಈ ಅಡಿಕೆ ಮರಗಳಿಗೆ ಕಟ್ತಾರೆ. ಈ ಮುಳ್ಳನ್ನು ಮುಳ್ಳಿನಿಂದಲೇ ತೆಗಿಬೇಕು ಅಂತಾರಲ್ಲ ಹಾಗೆ. ಅಂದರೆ ಈ ಸತ್ತ ಬಾವಲಿಯನ್ನು ಅಡಿಕೆ ಮರಗಳಿಗೆ ಕಟ್ಟೋದ್ರಿಂದ ಈ ಈ ಬಾವಲಿಯ ವಾಸನೆಯಿಂದ ಜೀವಂತ ಬಾವಲಿಗಳು ಮತ್ತೆ ಅಲ್ಲಿಗೆ ಬರೋದಿಲ್ಲ. ಆ ಮೂಲಕ ಅಡಿಕೆಯನ್ನು, ಅಡಿಕೆಯ ಉಣುಗನ್ನು ನಾಶ ಮಾಡೋದಿಲ್ಲ. ಹೀಗಾಗಿ ಈ ಬಾವಲಿಗಳ ಹಾವಳಿಗೆ ತುತ್ತಾದಂತಹ ಅಡಿಕೆ ತೋಟದ ಮಾಲೀಕರು ಈ ಸತ್ತ ಬಾವಲಿಗಳನ್ನು ಹುಡುಕಿಕೊಂಡು ಬುಡಕಟ್ಟು ಸಮುದಾಯಗಳ ಬಳಿಗೆ, ಅಲೆಮಾರಿ ಸಮುದಾಯಗಳ ಬಳಿಗೆ ಹೋಗ್ತಿರ್ತಾರೆ. ಅವರಿಗೆ ದುಡ್ಡು ಕೊಟ್ಟು ಒಂದು ಸತ್ತ ಬಾವಲಿಯನ್ನು ತೆಗೆದುಕೊಂಡು ಬಂದು ತಮ್ಮ ತೋಟದಲ್ಲಿ ಕಟ್ಟುವ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಈ ಬುಡಕಟ್ಟು ಸಮುದಾಯ ಮತ್ತು ಈ ಅಲೆಮಾರಿ ಸಮುದಾಯಗಳು ಅದೆಷ್ಟು ಅರಣ್ಯ ಇಲಾಖೆಯ ನೀತಿಗಳಿಗೆ ಎದುರಿದಾರಪ್ಪ ಅಂದರೆ ಅವು ನಮ್ಮಲ್ಲಿ ಸಿಗೋದೇ ಇಲ್ಲ ಅಂತೇಳಿ ರೈತರನ್ನು ಓಡಿಸ್ತಾ ಇದ್ದಾರೆ. ಇದಕ್ಕೆಲ್ಲ ಪರಿಹಾರವೇ ಇಲ್ವಾ ಅನಿಸುತ್ತೆ. ಯಾಕಂದರೆ ನಮ್ಮ ಅರಣ್ಯದ ನೀತಿಗಳೇ ಸರ್ಕಾರ ನೀತಿಗಳೇ ಆಗಿದ್ದಾವೆ. ಒಂದು ವೇಳೆ ಈ ರೈತರೇನಾದರೂ ಕೂಡ ತಮ್ಮ ಅಡಿಕೆಯ ಗೊನೆಗಳಿಗೆ ವಿಷಕಾರಿ ಅಂಶಗಳನ್ನು ಅಥವಾ ರಾಸಾಯನಿಕಗಳನ್ನು ಸಿಂಪಡಿಸಿಬಿಟ್ರೆ ಅವನ್ನು ತಿಂದು ಸಾವಿರಾರು ಬಾವಲಿಗಳು ಸಾಯೋದಿಲ್ವಾ? ಈ ಬಗ್ಗೆ ಕೂಡ ಯೋಚಿಸಬೇಕಲ್ವಾ? ಸ್ನೇಹಿತರೆ, ನನಗನ್ಸಿದ್ದನ್ನು ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ನಿಮ್ಗನ್ಸಿದ್ದನ್ನು ಕಾಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ. ಮತ್ತು ನೀವು ನೋಡುತ್ತಿರುವ ಈ native nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋವನ್ನು ಶೇರ್ ಮಾಡಿ. ಎಲ್ರಿಗೂ ನಮಸ್ತೆ.